ಶ್ರೀಮಾತ್ರೇ ನಮಃ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಲಲಿತಾ ಸಹಸ್ರನಾಮವನ್ನು ನಿತ್ಯವಾಗಿ ಆಗಲಿ ಅಥವಾ ನೈಮಿತ್ತಿಕವಾಗಿ ಆಗಲಿ ಪಾರಾಯಣ ಮಾಡಬೇಕು ಅನ್ನೋ ಅಭಿಲಾಷೆ ಬಹಳಷ್ಟು ಜನಕ್ಕೆ ಇರ್ತದೆ. ನಾವು ಎಷ್ಟೋ ಸಲ ನಮಗೆ ಯಾರಾದರೂ ಲಲಿತಾ ಸಹಸ್ರನಾಮದ ಪುಸ್ತಕವನ್ನು ತಂದು ಕೊಟ್ಟಿರ್ತಾರೆ, ಅಥವಾ ನಾವೇ ಯಾವುದಾದ್ರೂ ಒಂದು ಪುಸ್ತಕದ ಅಂಗಡಿಗೆ ಹೋಗಿ ಲಲಿತಾ ಸಹಸ್ರನಾಮದ ಪುಸ್ತಕವನ್ನು ತಂದಿಟ್ಟುಕೊಂಡಿರ್ತೇವೆ. ಆದರೆ ನಮಗೆ ಅದನ್ನು ಪಾರಾಯಣ ಮಾಡೋದಕ್ಕೆ ಅವಕಾಶ ಆಗ್ತಾ ಇರೋದಿಲ್ಲ. ಸಮಯಾವಕಾಶ ಆಗಲಿ ಅಥವಾ ಯಾವುದೇ ಕಾರಣಕ್ಕೆ ನಾವು ಎಲ್ಲ ತಯಾರಿ ಮಾಡಿಕೊಂಡು ಕುಳಿತಾಗಲೂ ಸಹ ನಮಗೆ ಯಾವುದೋ ಒಂದು ವಿಘ್ನ ಬರ್ತಾ ಇರ್ತದೆ ಅಂತ ಕೆಲ ಸಾಕಷ್ಟು ಸಂದರ್ಭಗಳನ್ನು ಸಾಕಷ್ಟು ಜನ ಈಗಾಗಲೇ ಅನುಭವಿಸಿರ್ತಾರೆ. ಅಂದರೆ ಲಲಿತಾ ಸಹಸ್ರನಾಮವನ್ನು ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇಲ್ಲದೆ ಕೇವಲ ಶ್ರೀಮಾತೆಯ ಮೇಲಿರುವಂಥ ಅನನ್ಯವಾದ ಭಕ್ತಿ ಸಲುವಾಗಿ ನಾವು ಪಾರಾಯಣ ಮಾಡಬೇಕು ಅಂತ ಅಂದ್ಕೊಂಡಾಗ್ಯೂ ಸಹ ಯಾಕೆ ಪದೇ ಪದೇ ವಿಘ್ನಗಳು ನಮಗೆ ಬಂದೊದಗ್ತಾ ಇದ್ದಾವೆ ಅಂತ ಸಾಕಷ್ಟು ಜನ ಆಸ್ತಿಕ ಮಹಾಶಯರಿಗೆ ಸಂಶಯ ಅಥವಾ ಗೊಂದಲ. ಯಾಕೆ ನಮ್ಮಲ್ಲಿ ಏನಾದರೂ ಸಾಧನೆಯಲ್ಲಿ ಏನಾದರೂ ದೋಷ ಬರಬಹುದಾ, ಅಥವಾ ನಮಗೆ ಈ ಜನ್ಮದಲ್ಲಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದಕ್ಕೆ ಅವಕಾಶವೇ ನಮಗೆ ವಶಿನ್ಯಾದಿ ವಾಗ್ದೇವತೆಯವರು ಕೊಡೋದಿಲ್ವೇನೋ ಅನ್ನುವಂಥ ಸಂದೇಹಗಳು ಸಾಕಷ್ಟು ಜನ ಆಸ್ತಿಕರಿಗೆ ಬರ್ತಾ ಇರ್ತವೆ. ನಾನು ಕೂಡ ಸಾಕಷ್ಟು ಸಲ ಅಂದರೆ ಲಲಿತಾ ಸಹಸ್ರನಾಮದ ದೀಕ್ಷೆ ಪಡೆಯೋದಕ್ಕಿಂತ ಮುಂಚೆ, ಉಪದೇಶ ಪಡೆಯೋದಕ್ಕಿಂತ ಮುಂಚೆ ಸಾಕಷ್ಟು ಸಲ ಲಲಿತಾ ಸಹಸ್ರನಾಮವನ್ನು ಸರಿಯಾಗಿ ಉಚ್ಚಾರಣೆ ಮಾಡಬೇಕು, ಪ್ರತಿ ನಾಮವನ್ನು, ಶ್ರೀಮಾತೆಯ ಪ್ರತಿ ನಾಮವನ್ನು ಸಹ ಅದರ ಅರ್ಥವನ್ನು ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಳ್ಳುತ್ತಾ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅನ್ನೋ ಅದಕ್ಕೆ ಸರಿಯಾದ ಗುರು ಯಾರು ಅಂತ ಸಾಕಷ್ಟು ಸಲ ಹುಡುಕಿಕೊಂಡು ಹೋಗಿದ್ದು ಇದೆ. ಆದರೆ ಅದಕ್ಕೆ ಸರಿಯಾದ ಗುರು ಶ್ರೀಮಾತೆಯೇ ಆಗಿರ್ತಾಳೆ. ಅಂದರೆ ಯಾರಿಗೆ ತನ್ನ ಅನುಗ್ರಹವನ್ನು ಪರಿಪೂರ್ಣವಾಗಿ ಮಾಡಬೇಕು ಅಂತ ಆಕೆಯ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿರ್ತಾಳೆಯೋ ಅವರಿಗೆ ಮಾತ್ರ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದಕ್ಕೆ ವಾಗ್ದೇವತೆಗಳಾಗಲಿ, ಯೋಗಿನಿಗಳಾಗಲಿ, ಮಂತ್ರಿಣಿ ದಂಡಿನಿಯರಾಗಲಿ ಅವ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಶ್ರೀಮಾತೆಯ ಅನನ್ಯ ಕರುಣೆ ಇದ್ದಾಗ ಮಾತ್ರ, ಅವಳ ಪರಮ ಕರುಣೆಗೆ ಪಾತ್ರರಾದವರು ಮಾತ್ರ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡುತ್ತಾರೆ. ಅಂದರೆ ಬೇರೆ ಎಲ್ಲ ಸ್ತೋತ್ರಗಳನ್ನು, ಮಂತ್ರಗಳನ್ನು ನಾವು ನಮ್ಮ ಅವಶ್ಯಕತೆಗಳಿಗೋ ನಮ್ಮ ಅಪೇಕ್ಷೆಗೋ ಅನುಗುಣವಾಗಿ ನಾವು ಆರಿಸಿಕೊಂಡ್ರೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವವರನ್ನು ಶ್ರೀಮಾತೆಯೇ ತಾನು ಆರಿಸಿಕೊಳ್ತಾಳೆ ಅನ್ನುವಂಥ ಒಂದು ಬಲವಾದ ನಂಬಿಕೆ ಕೂಡ ಸಾಕಷ್ಟು ಜನರಿಗೆ, ಶ್ರೀವಿದ್ಯಾ ಉಪಾಸಕರಿಗೂ ಸಹ ಈ ಒಂದು ನಂಬಿಕೆ ಬಲವಾಗಿ ಇದೆ. ಅಂದರೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು ಅಂದಾಗ ದೇಹ ಶುದ್ಧಿ, ಅವನ ಮನಸ್ಸಿನ ಶುದ್ಧಿ, ಭಾವಶುದ್ಧಿ ಇದೆಲ್ಲವನ್ನ ಮಾಡಿದ ನಂತರ ಆ ಒಂದು ಬೀಜವನ್ನು, ಲಲಿತಾ ಸಹಸ್ರನಾಮದ ಬೀಜವನ್ನು ಆ ಆಸ್ತಿಕನ ಮನಸ್ಸಿನಲ್ಲಿ ಬಿತ್ತುತ್ತಾರೆ ಅಂತ. ಹೇಗೆ ನಾವು ನಮ್ಮ ಮನಸ್ಸನ್ನು, ನಮ್ಮ ಚಿತ್ತವನ್ನು ಅದಕ್ಕೆ ಶುದ್ಧಿಪಡಿಸ್ಕೊಳ್ಬೇಕು, ಸಿದ್ಧಪಡಿಸ್ಕೊಳ್ಬೇಕು ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ಈ ಮಹಾಲಕ್ಷ್ಮೀ ನಮೋಸ್ತುತೆ ಇದುವರೆಗೂ ನಾವು ಫೇಸ್ಬುಕ್ಕಲ್ಲಿ ಫೇಸ್ಬುಕ್ ಪೇಜ್ ಮುಖಾಂತರ ಕೆಲವೊಂದಷ್ಟು ಸ್ತೋತ್ರಗಳನ್ನು, ಕೆಲವೊಂದಷ್ಟು ಹಾಡುಗಳನ್ನು, ಸಂಪ್ರದಾಯ ಪದಗಳನ್ನು ನಾವು ಹೇಳ್ತಾ ಬರ್ತಾ ಇದ್ವಿ. ಮೊದಲ ಸಲ ಯೂಟ್ಯೂಬಲ್ಲಿ ಅಂದರೆ ಈಗ ಒಂದು ವಿಡಿಯೋ ಮುಖಾಂತರ ನೀವು ತಿಳಿಸಿಕೊಟ್ರೆ ನಮ್ಗೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಇದ್ದಿದ್ರು. ಆ ಒಂದು ಪ್ರಯತ್ನದಲ್ಲಿ ಇವತ್ತು ಅಂದರೆ ಕಾರ್ತಿಕ ಪೂರ್ಣಿಮೆಯ ದಿವಸ ದೇವಿಯ ಸಂಕಲ್ಪದಂತೆ ನಾವು ಶುರು ಮಾಡೋಣ ಅಂತ ಅಂದ್ಕೊಂಡು ಮೊದಲ ವಿಡಿಯೋ ಯಾವುದು ಹಾಕಬೇಕು ಅಂತ ನಾವು ಯೋಚನೆ ಮಾಡಿದಾಗ ನನ್ನ ಮನಸ್ಸಿನಲ್ಲಿ ಹೊಳೆದಿದ್ದು ಇದೆ. ಅಂದರೆ ನಾವು ಒಂದು ಒಂದು ಸಾಧನೆಯನ್ನು ಅಥವಾ ಒಂದು ಸ್ತೋತ್ರವನ್ನು, ಒಂದು ಅದನ್ನು ಮಹಾಮಂತ್ರ, ಮಾಲಾಮಂತ್ರ ಅಂತಲೇ ಕರಿತೀವಿ ನಾವು. ಅಂಥ ಒಂದು ಮಹಾಮಂತ್ರವನ್ನು ನಾವು ನಾನು ಮುಖ್ಯವಾಗಿ ಅದನ್ನು ಕಲಿಬೇಕು, ಪಾರಾಯಣ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೆ ಒಬ್ಬ ಸಾಧಕರು ಹೇಳಿದ್ದು ಅಂತಂದರೆ, ನೀನು ಲಲಿತಾ ಸಹಸ್ರನಾಮವನ್ನು ಇಡಿಯಾಗಿ ಪಾರಾಯಣ ಮಾಡಬೇಕು, ಕಲಿಬೇಕು, ಮುದ್ರಿತ ಪುಸ್ತಕವನ್ನು ಹಿಡಿದು ಓದಿ ನಾನು ಕಂಠಪಾಠ ಮಾಡ್ತೀನಿ ಅಂತಂದ ಅಲ್ಲ, ಅದರ ಪ್ರತಿಯೊಂದು ಅರ್ಥವನ್ನು ಅನುಸಂಧಾನ ಮಾಡಿಕೊಳ್ಳುತ್ತಾ ಕಲಿತ್ರೆ ಮಾತ್ರ ಯಾವ ಹೆಸರನ್ನು ಕೂಡಿಸಿ ಹೇಳಬೇಕು, ಯಾವ ಹೆಸರುಗಳನ್ನು ಒಡೆದು ಹೇಳಬೇಕು ಅನ್ನೋದನ್ನು ಕಲಿತರೆ ಮಾತ್ರ ಅದರ ಸಂಪೂರ್ಣ ಫಲ ಸಿಗುತ್ತೆ ಅಂತ ನನಗೆ ಹೇಳಿದರು. ಹಾಗೆ ನಿನಗೆ ಆಗಬೇಕು, ಅದಕ್ಕೆ ಸರಿಯಾದ ಗುರು ಸಿಗಬೇಕು, ಅದಕ್ಕೆ ಸರಿಯಾದ ದಾರಿ ಸಿಗಬೇಕು ಅಂತಂದರೆ ಲಲಿತಾ ಸಹಸ್ರನಾಮದ ಮೊದಲ ಮೂರು ದಿವ್ಯ ಪರಮಮಂಗಳವಾದ ನಾಮಗಳು ಶ್ರೀಮಾತೆಯ ಶ್ರೀಮಾತ್ರೇ ನಮಃ, ಶ್ರೀ ಮಹಾರಾಜ್ಞೇ ನಮಃ, ಶ್ರೀಮತ್ ಸಿಂಹಾಸನೇಶ್ವರೇ ನಮಃ. ಈ ಮೂರು ಪರಮ ಮಂಗಳ ನಾಮಗಳನ್ನು ದಿನನಿತ್ಯ ನಿನ್ನ ಯಥಾಶಕ್ತಿ ಪಾರಾಯಣ ಮಾಡು, ಜಪ ಮಾಡು ಅಂತ ಹೇಳಿದರು. ಶ್ರೀಮಾತೆ ಅನ್ನೋದನ್ನು ಸೃಷ್ಟಿ ಕಾರ್ಯದಲ್ಲಿ ನಿರತವಾಗಿರುವಂತಹ ಮಹಾಪ್ರಕೃತಿಯ ಮೂಲ ತತ್ವವನ್ನು ಮನಸ್ಸಿನಲ್ಲಿ ಚಿಂತಿಸುತ್ತಾ ಶ್ರೀ ಮಹಾರಾಜ್ಞಿ ಎನ್ನುವಂಥ ಹೆಸರನ್ನು ಪರಿಪಾಲನಾ ಶಕ್ತಿ ಅಂದರೆ ಜಗತ್ತನ್ನು ಪರಿಪಾಲಿಸುತ್ತಿರುವಂತಹ ಮಹಾಶಕ್ತಿಯನ್ನು ಅನುಸಂಧಾನ ಮಾಡಿಕೊಳ್ಳೋದ್ರ ಮೂಲಕ ಮತ್ತು ಶ್ರೀಮತ್ ಸಿಂಹಾಸನೇಶ್ವರಿ ಅನ್ ಅನ್ನುವಲ್ಲಿ ನಾವು ಲಯಕರ್ತಳು ಅಂದಲೂ ಮತ್ತು ಜ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ ಇದನ್ನು ಕೂಡ ಅನುಸಂಧಾನ ಮಾಡಿಕೊಂಡು ಪಾರಾಯಣ ಮಾಡೋದ್ರಿಂದ ಸಂಪೂರ್ಣವಾದ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದಾಗ ಏನು ಫಲ ಸಿಗುತ್ತದೆಯೋ ಇದನ್ನು ಅರ್ಥ ಅನುಸಂಧಾನ ಮಾಡಿಕೊಳ್ಳೋದ್ರಿಂದ ಸಿಗುತ್ತೆ ಅಂತ ಹೇಳಿದರು. ನಾನು ಅದೇ ರೀತಿ ಆ ಪ್ರಕಾರವಾಗಿ ಮೊದಲು ಆಕೆಯ ಮೂರು ಮಂಗಳನಾಮಗಳನ್ನು ಓಂ ಐಂ ಹ್ರೀಂ ಶ್ರೀಂ ಎನ್ನುವಂಥ ಬೀಜಾಕ್ಷರಗಳನ್ನು ಪಾರಾಯಣ ಮಾಡುತ್ತಾ ಕ್ರಮೇಣ ಆಕೆಯ ಕರುಣೆಯಲ್ಲಿ ಒಂದು ಅಂಶವನ್ನು ಪಡೆದು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡುವಂಥ ಒಂದು ಯೋಗ್ಯತೆಯನ್ನು ಪಡೆದುಕೊಂಡೆ ಅಂತ ಹೇಳ್ತಿದ್ದೀನಿ. ಆಸ್ತಿಕ ಮಹಾಶಯರು ಯಾರೆಲ್ಲ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು ಅಂತ ಅಂದುಕೊಂಡು ಅವರ ಸಾಧನೆಯಲ್ಲಿ ಏನಾದರೂ ಅಡ್ಡಿ ಬರ್ತಾ ಇದ್ದರೆ ಮೊದಲ ಮೂರು ಹೆಸರುಗಳನ್ನು ಶ್ರೀಮಾತೆ ನಮಃ, ಶ್ರೀಮಾತ್ರೇ ನಮಃ, ಶ್ರೀ ಮಹಾರಾಜ್ಞೇ ನಮಃ, ಶ್ರೀಮತ್ ಸಿಂಹಾಸನೇಶ್ವರೇ ನಮಃ ಎನ್ನುವ ಪರಮ ಮಂಗಳ ನಾಮಗಳನ್ನು ಜಪ ಮಾಡೋದರ ಮೂಲಕ ನಿಮ್ಮ ಸಾಧನೆಯನ್ನು ಶುರು ಮಾಡಬಹುದು ಅಂತ ಹೇಳುವುದರ ಮೂಲಕ ಶ್ರೀಮಾತ್ರೆಯ ಕರುಣೆ ಎಲ್ಲರ ಮೇಲಿರಲಿ ಅಂತ ಕೇಳಿಕೊಂಡು ವಿರಮಿಸ್ತಿದ್ದೇನೆ. ನಮಸ್ಕಾರಗಳು.